ನಮಸ್ಕಾರ. ಮಹಾಶಿವರಾತ್ರಿಯು ಫಾಲ್ಗುನಿ ಮಾಸ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಆಚರಿಸಲಾಗುತ್ತದೆ. ಈ ಆಚರಣೆ ಹಿಂದೆ ಕೆಲವು ದಂತಕಥೆಗಳಿವೆ. ಈ ಮಂಗಳಕರ ದಿನದಂದು ಸತ್ಯಯುಗದಲ್ಲಿ ಹಂತ ಹಂತವಾಗಿ ಕೆಲವು ಮಂಗಳಕರ ಘಟನೆಗಳು ನಡೆದಿದ್ದವು. ಮೊದಲನೆಯದಾಗಿ, ಬ್ರಹ್ಮಾಂಡದ ಸೃಷ್ಟಿ ಆಗುವ ಮುಂಚೆ. ಕೆಲವು ಗ್ರಂಥ ಮತ್ತು ಪುರಾಣಗಳ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣು ಪರಸ್ಪರ ಅವರ ಶಕ್ತಿಗಳ ಬಗ್ಗೆ ವಾದ ಮಾಡುತ್ತಿದ್ದರು. ಅವರ ತಪ್ಪನ್ನು ಅರಿತುಕೊಳ್ಳಲು ಶಿವನು ನಿರ್ಧರಿಸಿದನು ಮತ್ತು ಆದ್ದರಿಂದ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಲಿಂಗ ರೂಪವನ್ನು ತೆಗೆದುಕೊಂಡನು. ಅದರ ಆರಂಭ ಮತ್ತು ಅಂತ್ಯವನ್ನು ಅಳೆಯಲು ಸವಾಲು ಹಾಕಿದನು. ಬ್ರಹ್ಮ ಆರಂಭದ ಮೂಲವನ್ನು ಕಂಡುಕೊಂಡಿದ್ದೇನೆ ಎಂದು ಬಂದು ಶಿವನ ಹತ್ತಿರ ಹೇಳಿಕೊಂಡ. ಆದರೆ ವಿಷ್ಣು ಅಂತ್ಯವನ್ನು ಕಂಡುಹಿಡಿಯದೆ ಶಿವನ ಹತ್ತಿರ ಮರಳಿದರು. ಬ್ರಹ್ಮ ಅಸತ್ಯ ಹೇಳಿದ್ದಕ್ಕಾಗಿ ಶಿವ ಅವರನ್ನು ಶಿಕ್ಷಿಸಿದನು. ಆ ದಿನ ಬ್ರಹ್ಮ ಮತ್ತು ವಿಷ್ಣುವೂ ಸಹ ಶಿವನ ಭಾಗವೆಂದು ಸಾಬೀತಾಯಿತು. ಶಿವರಾತ್ರಿಯ ಮಂಗಳಕರ ರಾತ್ರಿಯಂದು ಶಿವನು ತಾಂಡವ ಆದಿ ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ನೃತ್ಯವನ್ನು ಪ್ರದರ್ಶಿಸುತ್ತಾರೆ. ಆದ್ದರಿಂದ ಮಹಾಶಿವರಾತ್ರಿಯು ಶಿವನು ಪ್ರದರ್ಶಿಸಿದ ವಿಶ್ವ ನೃತ್ಯದ ವಾರ್ಷಿಕೋತ್ಸವ ಎಂದು ಸೂಚಿಸುತ್ತದೆ. ಇದೇ ಮಂಗಳಕರ ದಿನದಂದು ಚಂದ್ರನನ್ನು ತನ್ನ ತಲೆಯ ಮೇಲೆ ಧಾರಣೆ ಮಾಡಿಕೊಂಡು ಚಂದ್ರನನ್ನು ದಕ್ಷ ಪ್ರಜಾಪತಿಯ ಶಾಪದಿಂದ ರಕ್ಷಿಸಿದನು. ಅತ್ಯಂತ ಜನಪ್ರಿಯ ದಂತಕಥೆಯ ಪ್ರಕಾರ ಶಿವರಾತ್ರಿಯು ಶಿವ ಮತ್ತು ಪಾರ್ವತಿಯ ವಿವಾಹದ ದಿನವೆಂದು ಸೂಚಿಸುತ್ತದೆ. ನಮ್ಮಲ್ಲಿ ಅನೇಕರಿಗೆ ಶಿವನ ಪ್ರೇಮಕಥೆಯ ಬಗ್ಗೆ ತಿಳಿದೇ ಇದೆ. ಸತೀದೇವಿಯ ಮೇಲಿನ ಅವನ ಪ್ರೀತಿಯು ಅತ್ಯಂತ ತೀವ್ರವಾದ ಮತ್ತು ಪರಿಶುದ್ಧವಾಗಿತ್ತು. ಸತಿಯ ಮರಣದ ನಂತರವೂ ಅವನ ಹೃದಯವು ಬೇರೆ ಯಾವುದೇ ಸೌಂದರ್ಯಕ್ಕೆ ಬೀಳಲು ನಿರಾಕರಿಸಿತು. ದೇವಿ ಪಾರ್ವತಿ ಅವಿವಾಹಿತ ಸುಂದರ ಹುಡುಗಿ. ಆಗ ಭಗವಂತನ ಮೇಲೆ ಅಪಾರ ಭಕ್ತಿ ಮತ್ತು ಪ್ರೀತಿಯಿಂದ ಶಿವ ತನ್ನನ್ನು ಸ್ವೀಕರಿಸಲು ಕಾಯುತ್ತಿದ್ದಳು. ತೀವ್ರ ತಪಸ್ಸು ಮತ್ತು ತೀವ್ರ ಧ್ಯಾನದಿಂದ ದೇವಿಯು ಅಂತಿಮವಾಗಿ ಭಗವಂತನ ಹೃದಯವನ್ನು ಗೆಲ್ಲಲು ಸಾಧ್ಯವಾಯಿತು. ಶಿವ ಮತ್ತು ಪಾರ್ವತಿ ವಿವಾಹವಾದ ಮತ್ತು ಒಂದಾದ ದಿನ ಇದು. ಇದೇ ತಿಥಿಯಂದು ಇನ್ನೊಂದು ಸನ್ನಿವೇಶ ನಡೆಯಿತು. ಮಹಾಸಾಗರ ಮಂಥನದ ಸಮಯದಲ್ಲಿ ವಿಷವು ಸಮುದ್ರದಿಂದ ಹೊರಬರುತ್ತದೆ. ಇದು ಇಡೀ ಸೃಷ್ಟಿಯನ್ನು ನಾಶ ಮಾಡುವ ಶಕ್ತಿಯನ್ನು ಹೊಂದಿತ್ತು. ಶಿವನು ವಿಷವನ್ನು ಕುಡಿದು ಇಡೀ ಪ್ರಪಂಚವನ್ನು ವಿನಾಶದಿಂದ ರಕ್ಷಿಸಿದನು. ಆದ್ದರಿಂದ ಮಹಾಶಿವರಾತ್ರಿಯಂದು ಶಿವನಿಗೆ ಕೃತಜ್ಞತೆ ಸಲ್ಲಿಸುವಂತೆ ಆಚರಿಸಲಾಗುತ್ತದೆ. ಮಹಾಶಿವರಾತ್ರಿಯ ದಿನವನ್ನು ಶಿವನಿಗೆ ಅತ್ಯಂತ ಪ್ರಿಯವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಭಕ್ತರು ಶಿವನನ್ನು ಪೂಜಿಸುತ್ತಾರೆ ಮತ್ತು ಹಗಲು ರಾತ್ರಿ ಉಪವಾಸವನ್ನು ಆಚರಿಸುತ್ತಾರೆ. ಶಿವನ ನೆಚ್ಚಿನ ದಿನದಂದು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ. ಓಂ ನಮಃ ಶಿವಾಯ.